ವೃಷಭ ರಾಶಿ ಜುಲೈ ತಿಂಗಳ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು. ಸಾಲಗಳಿಗೆ ಫುಲ್ ಸ್ಟಾಪ್, ದೊಡ್ಡ ಮಟ್ಟದ ಹೆಸರು ಬರುತ್ತದೆ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೋಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೇ. ಈ ಒಂದು ತಿಂಗಳಿನಲ್ಲಿ ಶನಿ ಮಹಾತ್ಮನನ್ನು ಆರಾಧನೆಯನ್ನು ಮಾಡಿದ್ರೆ ನಿಮ್ಮ ಎಲ್ಲ ಕಷ್ಟವೂ ಕೂಡ ನಿವಾರಣೆ ಆಗುತ್ತೆ. ಶನಿದೇವ ಎಂದು ಕಮೆಂಟ್ ಮಾಡಿ. ಈ ತಿಂಗಳ ಪೂರ್ತಿ ಶುಭ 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 ಸುದ್ದಿಗಳನ್ನು ಕೇಳ್ತಾ ಇರ್ತೀರಾ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ವೀಕ್ಷಕರೇ. ಬನ್ನಿ, ಈ ಒಂದು ತಿಂಗಳಿನಲ್ಲಿ ನಿಮ್ಮ ಮನಸ್ಥಿತಿ ಹೇಗಿದೆ ಅನ್ನೋದನ್ನು ನೋಡಿದಾಗ ಆದಷ್ಟು ನೀವು ಒಳ್ಳೆ ಒಳ್ಳೆ ಸುದ್ದಿಗಳನ್ನೇ ಕೇಳ್ತಾ ಇರ್ತೀರಾ. ಮೇಲೆ ಮೇಲೆ ನಿಮಗೆ ಅದೃಷ್ಟ ಫಲಗಳು ಬರ್ತಾನೆ ಇರುತ್ತೆ ಮತ್ತು ಆಕಸ್ಮಿಕವಾದಂತಹ ಧನಪ್ರಾಪ್ತಿಯೂ ಕೂಡ ಆಗುವಂತಹ ಸಾಧ್ಯತೆ ಇದೆ. ಒಳ್ಳೆಯ ಆಲೋಚನೆಯೂ ಕೂಡ ಇರ್ತಕ್ಕಂಥದ್ದು. ನಿಮ್ಮ ಬುದ್ಧಿ ಬಹಳಷ್ಟು ಸ್ಥಿರವಾಗಿರುತ್ತದೆ ಮತ್ತು ನೀವು ಈ ತಿಂಗಳಿನಲ್ಲಿ ಯಾರ ಸಹಾಯವೂ ಇಲ್ಲದೆ, ಯಾರ ಒಂದು ಹಂಗಿನ ಇಲ್ಲದೆ ಸ್ವಂತ ಪ್ರಯತ್ನದಿಂದ ನೀವು ಕಷ್ಟವನ್ನು ಪಟ್ಟು ಮುಂದೆ ಬರಬೇಕು ಅನ್ನುವಂಥ ಮನಸ್ಸಿನಲ್ಲಿ ಆಲೋಚನೆ ಇರ್ತಕ್ಕಂಥದ್ದು. ದೈಹಿಕವಾಗಿಯೂ ಕೂಡ ಬಹಳಷ್ಟು ಚುರುಕಾಗಿ ಕೆಲಸವನ್ನು ಮಾಡ್ತಾನೆ ಇರ್ತೀರಾ ಮತ್ತು ಏಕಕಾಲಕ್ಕೆ ಏನೇನು ಕೆಲಸಗಳನ್ನು ಮಾಡಬೇಕು ಅಂತ ಅಂದುಕೊಂಡಿರ್ತೀರಲ್ಲ, ಆ ಕೆಲಸವನ್ನು ಬಹಳಷ್ಟು ಸುಸೂತ್ರವಾಗಿ ನೀವು ಮಾಡುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ವಿಶೇಷವಾಗಿ ಇನ್ನೊಂದೇನಪ್ಪ ಹೇಳ ಹೇಳೋದಾದರೆ, ಆದಷ್ಟು ಸ್ವಲ್ಪ ವಾದ ವಿವಾದಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮಲ್ಲಿ ಭಾಳಷ್ಟು ವಾದ ವಿವಾದಗಳನ್ನು ಮಾಡ್ತೀರಾ ಮತ್ತು ನಿಮಗೆ ಗೊತ್ತಿಲ್ಲದೆ ಇರಂಗೆ ಕೆಲವೊಂದು ಏನೋ ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಕೆಲವೊಂದು ಮಾತುಗಳನ್ನು ಆಡ್ಬಿಡ್ತೀರಾ. ಅದು ಇನ್ನೊಬ್ಬರಿಗೆ ಬೇಸರವನ್ನು ತಂದುಕೊಡುವಂತಹ ಸಾಧ್ಯತೆ ಇದೆ. ಆದಷ್ಟು ನಿಮ್ಮ ಮಾತಿನಲ್ಲಿ ಎಚ್ಚರಿಕೆಯಿಂದ ಮಾತಾಡೋದನ್ನು ಕಲ್ತ್ಕೋಬೇಕು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಒಂದು ಕೆಲಸ ಕ್ಷೇತ್ರದಲ್ಲಿ ನೋಡಿ, ನಿಮ್ಮ ಕೆಲಸ ಕ್ಷೇತ್ರದಲ್ಲಿ ನೋಡಿದಾಗ ಸ್ವಲ್ಪ ಆದಷ್ಟು ಪ್ರಮೋಷನ್ ಸಿಗುವಂತಹ ಸಾಧ್ಯತೆ ಇದೆ. ಅದು ಒಂದು ಸರ್ಕಾರಿ ವಲಯದಲ್ಲಿ ಆಗಿರ್ಬೋದು ಅಥವಾ ಒಂದು ಪ್ರೈವೇಟ್ ಸೆಕ್ಟರಲ್ಲೇ ಆಗಿರ್ಬೋದು. ಆ ರೀತಿಯಾದಂಥ ಒಂದು ದೊಡ್ಡ ಪ್ರಮಾಣದ ಯಶಸ್ಸನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಅದು ನೀವು ಒಂದು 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 ಪೋಸ್ಟ್ಗಿಂತ ಒಂದು ಪೋಸ್ಟ್ಗಿಂತ ಇನ್ನೊಂದು ಪೋಸ್ಟ್ಗೆ ಹೋಗಬೇಕು ಅಂತ ನಿಮ್ಮನ್ನು ಯೋಚಿಸ್ ನೀವು ಯೋಚನೆ ಮಾಡಿರ್ತೀರ. ಆದರೆ ಎರಡು ಪಟ್ಟಷ್ಟು ಪ್ರಮೋಷನ್ ಸಿಗುವಂತಹ ಸಾಧ್ಯತೆಯು ಕೂಡ ಈ ತಿಂಗಳಿನಲ್ಲಿ ಇದೆ ವೃಷಭ ರಾಶಿಯವರಿಗೆ. ಮೇಲೆ ಮೇಲೆ ಅದೃಷ್ಟಗಳು ಬರುವಂತಹ ಸಾಧ್ಯತೆ ಇದೆ ನಿಮ್ಮ ಒಂದು ಕೆಲಸ ಕ್ಷೇತ್ರದಲ್ಲಿ. ನಿಮ್ಮ ಜೊತೆಯಲ್ಲಿರ್ತಕ್ಕಂಥವರು ನಿಮ್ಮನ್ನು ಆದಷ್ಟು ಶತ್ರುತ್ವವನ್ನು ಬೆಳೆಸಿ ಇವನು ಬೇಗ ಇಲ್ಲಿಂದ ಕಿತ್ತೋಗ್ಬೇಕು, ಕಿತ್ತು ಒಗಿಬೇಕು ಅಂತ ಏನು ನಿಮ್ಮನ್ನು ಆಲೋಚನೆ ಮಾಡ್ತಾ ಇರ್ತಾರೆ ನೋಡಿ, ಅವರಿಗೆಲ್ಲರಿಗೂ ಕೂಡ ಒಂದು ಒಳ್ಳೆಯ ತಕ್ಕ ಉತ್ತರವನ್ನು ಕೊಡ್ತೀರಾ. ಆ ರೀತಿಯಾದಂಥ ಒಂದು ಯೋಗ ಫಲಗಳು ಕಾಣಿಸ್ತಾ ಇದೆ.
ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಒಂದು ಹಣಕಾಸಿನ ವಿಷಯದಲ್ಲಿ ನಾನು ಆಗಲೇ ಹೇಳ್ದಂಗೆ ನಿಮ್ಮ ಸಾಲಗಳಿಗೆ ಫುಲ್ ಸ್ಟಾಪ್, ಓಕೆನಾ? ಸಾಲಗಳೆಲ್ಲವೂ ಕೂಡ ಮುಕ್ತಿ ಆಗುವಂತಹ ಸಾಧ್ಯತೆ ಇದೆ. ಏನು ಐದನೇ ತಾರೀಕು ಬರ್ತಾ ಇದ್ದಂಗೆ ಬಹಳಷ್ಟು ಇ ಎಮ್ ಐಗಳನ್ನು ನೀವು ಕಟ್ತಾ ಇರ್ತೀರಾ, ಹೌದಾ? ಹಾಗೆ ಆ ಸಾಲದಲ್ಲಿ ಆದಷ್ಟು ಸ್ವಲ್ಪ ನಿರಾಳ ನಿರಾಳ ಆಗುವಂತಹ ಸಾಧ್ಯತೆ, ಆದಷ್ಟು ಯಾವುದೋ ಒಂದು ಅನಾವಶ್ಯಕವಾದ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹಣ ಬರುವಂತಹ ಸಾಧ್ಯತೆಯು ಕೂಡ ಇದೆ. ಆದರೂ ಕೂಡ ಏನಪ್ಪ ಅಂತ ಹೇಳಿದ್ರೆ ನಿಮ್ಮ ಶ್ರಮ ಏನಿದೆಯಲ್ಲ, ಭಾಳಷ್ಟು ಕಷ್ಟಪಟ್ಟಿರ್ತೀರ, ಆ ಶ್ರಮಕ್ಕೆ ತಕ್ಕಂತಹ ಒಂದು ಒಳ್ಳೆಯ ಪ್ರತಿಫಲ ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಅದು ನಿಮ್ಮ ಗುರುವಿನಿಂದ ಮಾತ್ರ. ನಿಮಗೆ ಕೆಲಸ ಕಲ್ಸ್ಕೊಂಡು ಕೊಟ್ಟಿರ್ತಾರಲ್ಲ, ಆ ಗುರುವಿನಿಂದ ಅನುಗ್ರಹದಿಂದ ನಿಮಗೆಲ್ಲವೂ ಕೂಡ ಲಾಭವಾಗುತ್ತದೆ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ನೋಡಿ, ಶಿಕ್ಷಣದಲ್ಲಿ ನೋಡಿದಾಗ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ನೀವು ಓದಿರ್ತಕ್ಕಂಥ ವಿಷಯವನ್ನು ಸರಿಯಾದ ರೀತಿಯಲ್ಲಿ ಸಂಗ್ರಹ ಇರುತ್ತೆ ಮತ್ತು ದೊಡ್ಡ ಅಧಿಕಾರಿ ಆಗಬೇಕು ಅನ್ನುವಂಥ ಉತ್ಸಾಹದಿಂದ ಓದ್ತೀರಾ. ಯಾವುದು ನೀವು ಕಷ್ಟಪಟ್ಟು ಓದೋದಿಲ್ಲ, ಖುಷಿಯಿಂದ ಓದ್ತೀರಾ, ಓಕೆನಾ? ಅದು ನಿಮಗೆ ಸರಿಯಾದ ರೀತಿಯಲ್ಲಿ ನಿಮ್ಮ ಮೆದುಳಿನಲ್ಲಿ ಸಾರಿ ಅದನ್ನು ನಿಮಗೆ ಸರಿಯಾದ ರೀತಿಯಲ್ಲಿ ಸಂಗ್ರಹ ಆಗುತ್ತದೆ, ನಿಮ್ಮ ಬುದ್ಧಿಯಲ್ಲಿ ಸರಿಯಾದ ರೀತಿಯಲ್ಲಿ ಸಂಗ್ರಹ ಆಗುತ್ತೆ. ಅದು ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಒಂದು ಉದ್ಯಮದಲ್ಲಿ ನೋಡಿ, ಉದ್ಯಮಿಗಳಿಗೆ ಸಾಕಷ್ಟು ರೀತಿಯಾದಂಥ ಲಾಭ, ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ, ಓಕೆನಾ? ಅದರಲ್ಲೂ ಕೂಡ ವಿಶೇಷವಾಗಿ ಈ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಬಿಸ್ನೆಸ್ ಮಾಡೋರಿಗೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ಕಬ್ಬಿಣ ಹಾಗೂ ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಮಾಡ್ತಾ ಇರ್ತೀರ ನೋಡಿ, ಎಲ್ಲರಿಗೂ ಕೂಡ ಎಲ್ಲರ ಬಿಸ್ನೆಸ್ಸು ಕೂಡ ಡೌನ್ ಆಗ್ತಾ ಇರುತ್ತೆ, ಆದರೆ ನಿಮ್ಮ ಬಿಸ್ನೆಸ್ ಮಾತ್ರ ದೊಡ್ಡ ಪ್ರಮಾಣದಲ್ಲಿ ಹೋಗ್ತಾ ಇರುತ್ತೆ. ಮತ್ತು ಹಾರ್ಡ್ವೇರ್ ಶಾಪ್ಗಳನ್ನು ಇಟ್ಕೊಂಡಿರ್ತಾರೆ ನೋಡಿ, ಪೇಂಟಿಂಗ್ ಸಂಬಂಧಪಟ್ಟಿದ್ದಂತಹ ಒಂದು ಶಾಪ್ಗಳನ್ನು ಇಟ್ಕೊಂಡಿರ್ತಾರೆ ನೋಡಿ, ಅಂಥವರಿಗೆಲ್ಲರಿಗೂ ಕೂಡ ದೊಡ್ಡ ಪ್ರಮಾಣದಲ್ಲಿ ವ್ಯಾಪಾರ ಆಗುವಂತಹ ಸಾಧ್ಯತೆ ಇದೆ ಮತ್ತು ದೊಡ್ಡ ಹೆಸರು ಕೂಡ ಬರುವಂತಹ ಸಾಧ್ಯತೆ ಇದೆ ನಿಮ್ಮ ಒಂದು ನಿಮ್ಮ ಒಂದು ವ್ಯಾಪಾರದ ಸ್ಥಳದಲ್ಲಿ. ಆ ರೀತಿಯಾದಂಥ ಒಂದು ಯಶಸ್ಸನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾಫಲಗಳು ಹೇಳ್ತಾ ಇರ್ತಕ್ಕಂಥದ್ದು, ಓಕೆನಾ? ಮತ್ತು ನಿಮ್ಮ ವ್ಯಾಪಾರದಲ್ಲಿ ಹಣಕಾಸಿನ ವಿಷಯದಲ್ಲೂ ಕೂಡ ಯಾವುದೇ ರೀತಿಯಲ್ಲಿ ತೊಂದರೆ ಇರೋದಿಲ್ಲ, ಎಲ್ಲವೂ ಕೂಡ ಕ್ಲಿಯರ್ ಆಗಿ ನಡೀತಾ ಹೋಗುತ್ತೆ. ಹಣದ ಇನ್ನೇನು ಬಂಡವಾಳ ಹಾಕೋಕ್ಕೂ ಕೂಡ ನಿಮಗೆ ಹಣದ ಕೊರತೆ ಅನ್ನೋದು ಬರೋದಿಲ್ಲ. ಆ ರೀತಿಯಾದಂಥ ದೊಡ್ಡ ಪ್ರಮಾಣದಲ್ಲಿ ಹೆಸರನ್ನು ಮಾಡಿ ನಿಮಗೆ ವಿಶೇಷವಾಗಿ ಹೇಳೋದಾದರೆ ಕೃಷಿ ಚಟುವಟಿಕೆಯಲ್ಲಿರ್ತಕ್ಕಂಥ ಉದ್ಯಮಿಗಳಿಗೆ ನೋಡಿ, ಕೃಷಿ ಚಟುವಟಿಕೆಯಲ್ಲಿರ್ತಕ್ಕಂಥ ಉದ್ಯಮಿಗಳಿಗೆ ಸಾಕಷ್ಟು ರೀತಿಯಲ್ಲಿ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಕೃಷಿ ಚಟುವಟಿಕೆಯಲ್ಲಿ ಸಾಕಷ್ಟು ರೀತಿಯಾದಂಥ ಏಳಿಗೆಯು ಕೂಡ ಇದೆ. ಏನು ಸಾಂಪ್ರದಾಯಿಕ ಕೃಷಿಯನ್ನು ಮಾಡ್ತಾ ಇರ್ತೀರ ನೋಡಿ, ಅಂಥವರಿಗೆ ಲಾಭವನ್ನು ಕಾಣುವಂಥ ಸಾಧ್ಯತೆ ಇದೆ. ಮತ್ತು ಯಾರು ಆದಷ್ಟು ಈ ಆರ್ಗ್ಯಾನಿಕ್ ಮೇಲೆ ಭಾಳಷ್ಟು ನಿಮ್ಮ ಮನಸ್ಸನ್ನು ಇಟ್ಟಿರ್ತೀರ ನೋಡಿ, ಆರ್ಗ್ಯಾನಿಕ್ ಫುಡ್ಡನ್ನು ಕೊಡಬೇಕು ಅಂತ ನೀವು ಆಲೋಚನೆ ಮಾಡ್ತಾ ಇರ್ತೀರ ನೋಡಿ, ಅಂಥವರಿಗೂ ಸ್ವಲ್ಪ ಲಾಭವನ್ನು, ಅಧಿಕವಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆ ಇದೆ. ಮತ್ತು ಕೃಷಿ ಚಟುವಟಿಕೆಯಲ್ಲಿರ್ತಕ್ಕಂಥ ರೈತ ಬಾಂಧವರಿಗೆ ಬಹಳಷ್ಟು ರೀತಿಯಾದಂಥ ಲಾಭ, ಬಹಳಷ್ಟು ಒಂದು ಒಳ್ಳೆಯ ಇಳುವರಿಯೂ ಕೂಡ ಬರುವಂಥ ಸಾಧ್ಯತೆ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ಹೇಳೋದಾದರೆ, ಆದಷ್ಟು ದೂರ ಪ್ರಯಾಣವನ್ನು ಮಾಡಿ, ಅಂದರೆ ನಿಮ್ಮ ಒಂದು ವ್ಯಾಪಾರಕ್ಕೆ ಸಂಬಂಧಪಟ್ಟಂಗೆ ದೂರ ಪ್ರಯಾಣವನ್ನು ಮಾಡಿ ನೀವೇನು ವ್ಯಾಪಾರವನ್ನು ಮಾಡ್ತೀರ ನೋಡಿ, ಅಂಥ ವ್ಯಾಪಾರಸ್ಥರಿಗೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆ ಇದೆ. ಓಕೆನಾ? ಅಂದರೆ ಈ ಊರಲ್ಲಿ ಒಂದು ದಿವಸ ವ್ಯಾಪಾರ ಮಾಡೋರು ಅಥವಾ ಇನ್ನೊಂದು ದಿವಸ ಇನ್ನೊಂದು ಊರಲ್ಲಿ ಯಾರ್ಯಾರು ವ್ಯಾಪಾರವನ್ನು ಮಾಡ್ತಾ ಇರ್ತಾರೆ ನೋಡಿ, ಅಂಥವರಿಗೆ ವಿಶೇಷವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಕೌಟುಂಬಿಕ ಜೀವನದಲ್ಲಿ, ಸ್ವಲ್ಪ ಕೌಟುಂಬಿಕ ಜೀವನದಲ್ಲಿ ನೋಡಿದಾಗ ಆದಷ್ಟು ಸ್ವಲ್ಪ ನಿಮ್ಮ ಒಂದು ಸಂಬಂಧಗಳ ಸಂಬಂಧಿಗಳ ಮನೆಗೆ ಹೋಗಿ ಸ್ವಲ್ಪ ಆದಷ್ಟು ಮೋಜು ಮಸ್ತಿಗಳನ್ನು ಮಾಡುವಂಥ ಸಾಧ್ಯತೆಯು ಕೂಡ ಇದೆ. ಅಂದರೆ ಶುಭ ಸಮಾರಂಭಗಳಿಗೆ ಹೋಗುವಂಥ ಸಾಧ್ಯತೆ ಇದೆ, ಅದು ನಿಮ್ಮ ಪತ್ನಿಯ ಒಟ್ಟಿಗೆ. ಓಕೆನಾ? ಅದರಿಂದ ಸ್ವಲ್ಪ ನಿಮ್ಮ ಆ ಒಂದು ಏನು ಆ ಒಂದು ಸಮಾರಂಭಕ್ಕೆ ಹೋಗಿ ಬರ್ತಿರಲ್ಲ, ಆದಷ್ಟು ನಿಮ್ಮ ಆಹಾರದ ಕ್ರಮವನ್ನು ಸ್ವಲ್ಪ ಎಚ್ಚರಿಕೆಯಿಂದ ನೋಡ್ಕೊಳ್ಳಿ. ಯಾಕೆಂದರೆ ಆಹಾರದ ಕ್ರಮದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಕೌಟುಂಬಿಕವಾಗಿ ಬಹಳಷ್ಟು ರೀತಿಯಾಗಿ ಸುಖವಾಗಿರ್ತೀರ, ಯಾವುದೇ ರೀತಿಯಲ್ಲಿ ತೊಂದರೆ ಅನ್ನೋದು ಇಲ್ಲ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಪ್ರೇಮ ಜೀವನದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಐದು ವರ್ಷ ಹತ್ತು ವರ್ಷ ಆಗಿರುತ್ತೆ ನಿಮ್ಮ ಬಾಂಧವ್ಯ ಬಿಟ್ಟು ಹೋಗಿ, ತಿರ್ಗಾ ಅವರು ಬರುವಂಥ ಸಾಧ್ಯತೆಯು ಕೂಡ ಇದೆ ಪ್ರೇಮ ಜೀವನದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ. ಮತ್ತು ಅವ್ರಿಗೂ ಕೂಡ ಒಂದು ಒಳ್ಳೆ ಸ್ಥಾನ ಗೌರವ ಸಿಕ್ಕಿರುತ್ತೆ, ನಿಮಗೂ ಕೂಡ ಒಂದು ಸ್ಥಾನ ಗೌರವ ಸಿಕ್ಕಿರುತ್ತೆ. ಆಕಸ್ಮಿಕವಾಗಿ ನಿಮಗೆ ನಿಮ್ಮ ಎದುರಿಗೆ ಸಿಗುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇದು ಪ್ರೇಮಿಗಳಿಗೆ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ನಿಮ್ಮ ಆರೋಗ್ಯದಲ್ಲಿ ನಾನು ಆಗಲೇ ಹೇಳ್ದಂಗೆ ನಿಮ್ಮ ಆಹಾರದ ಕ್ರಮದಲ್ಲಿ ಬಹಳಷ್ಟು ಎಚ್ಚರಿಕೆಯಿಂದ ಇರಿ. ಹೊಟ್ಟೆಗೆ ಸಂಬಂಧಪಟ್ಟಂತಹ ಸ್ವಲ್ಪ ಗ್ಯಾಸ್ಟ್ರಿಕ್ಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಕಾಲಿಗೆ ಸಂಬಂಧಪಟ್ಟಂತಹ ವ್ಯಾಧಿಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ವೃಷಭ ರಾಶಿಯ ಜುಲೈ ತಿಂಗಳ ಒಂದು ಭವಿಷ್ಯ. ಆದಷ್ಟು ಶನೇಶ್ವರನನ್ನು ನೀವು ಆರಾಧನೆಯನ್ನು ಮಾಡಿದರೆ ಈ ಒಂದು ತಿಂಗಳಿನಲ್ಲಿ ನಿಮ್ಮ ಎಲ್ಲ ಕಷ್ಟಗಳು ಕೂಡ ದೂರವಾಗುತ್ತೆ. ಶನಿದೇವ ಎಂದು ಕಮೆಂಟ್ ಮಾಡಿ, ನಿಮಗೆ ಶುಭವಾಗುತ್ತೆ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.